Hi all, welcome back to Needle and Craft. ಇವತ್ತಿನ ವಿಡಿಯೋದಲ್ಲಿ ಡಿಫ್ರೆಂಟ್ ಆಗಿರುವಂಥ ಕ್ರೋಶಿ ಡಿಸೈನ್ನ ಸೀರೆಗೆ ವರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. So single step design but still ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ಈ ಡಿಸೈನ್. ಇಲ್ಲಿ ಆರೆಳೆ ದಾರ ತೊಗೊಂಡಿರೋದು, ಜೊತೆಗೆ ನೀಡಲ್ ನಂಬರ್ ಟೆನ್ ಯೂಸ್ ಮಾಡ್ತಾ ಇದ್ದೀನಿ. ಸ್ಯಾರಿ ಬಾಡಿ ಬಂದು ಗ್ರೀನ್ ಇದೆ, pallu is in brinjal shade. So ಹಾಗಾಗಿ ಸ್ಯಾರಿ ಬಾಡಿ ಕಲರ್ ಆರೆಳೆ ದಾರನ ತೊಗೊಂಡಿದ್ದೀನಿ. ಈಗ ಡಿಸೈನ ಸ್ಟಾರ್ಟ್ ಮಾಡೋಣ. ಸೊ ಪಲ್ಲು ರೈಟ್ ಸೈಡಿಂದ ಡಿಸೈನ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಒಂದು not fix ಮಾಡ್ಕೊಬೇಕು. ಸೊ not fix ಆದಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶಿನ ಮಾಡ್ಕೊತೀನಿ. ಸೊ ಇವಾಗ ಚೈನ್ಸ್ ಹಾಕೊಳ್ಳೋಣ. ಫೈವ್ ಚೈನ್ಸ್ನ ನಾನು ವರ್ಕ್ ಮಾಡ್ತೀನಿ. ಅಂದರೆ ಡಿಸೈನ್ ಸ್ಟಾರ್ಟಿಂಗಲ್ಲೇ ಕುಚ್ಚು ಬರೋ ರೀತಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಫೈವ್ ಚೈನ್ಸ್ನ ಹಾಕ್ಕೊತಾ ಇದ್ದೀನಿ. ಸೊ ಈ ಫೈವ್ ಚೈನ್ ಗ್ಯಾಪಲ್ಲಿ ಕುಚ್ಚು ಬರುತ್ತೆ. ನೀವು ಫೋರ್ ಕೂಡ ಹಾಕೊಬೋದು, ಫೋರ್ ಚೈನ್ ಅಥವಾ ಫೈವ್ ಚೈನ್ ಬೇಕಾದರೂ ಹಾಕ್ಕೊಳ್ಳಿ. ಈ ರೀತಿ ಫೈವ್ ಚೈನ್ ಹಾಕಿ ಅದನ್ನು ಸ್ಟ್ರೇಟಾಗಿ ಪಲ್ಲು ಮೇಲೆ ಪ್ಲೇಸ್ ಮಾಡಿಕೊಂಡು ಅದು ಎಲ್ಲಿಗೆ ಬರುತ್ತೆ ನೋಡಿ, ಸಿಂಗಲ್ ಕ್ರೋಶೆಯಿಂದ ಅದನ್ನು ಫಿಕ್ಸ್ ಮಾಡಬೇಕು. ಈಗ ಟೂ ಚೈನ್ಸ್ ಹಾಕ್ಕೊಳ್ಬೇಕು. ಟೂ ಚೈನ್ಸ್ನು ಕೂಡ ಈ ರೀತಿ ಸ್ಟ್ರೇಟಾಗಿಟ್ಟು ಅದು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಸಿಂಗಲ್ ಕ್ರೋಶೆಯಿಂದ ಫಿಕ್ಸ್ ಮಾಡ್ಕೊಳ್ಳೋಣ. ಮತ್ತು two chains, so two chains ಹಾಕ್ಕೊಳ್ಬೇಕು, ಅದನ್ನು ಸಿಂಗಲ್ ಕ್ರೋಶೆಯಿಂದ ಫಿಕ್ಸ್ ಮಾಡಬೇಕು. ಸೊ ನೋಡ್ಕೊಳ್ಳಿ ಅದು ಎಲ್ಲಿಗೆ ಬರುತ್ತೆ ಆ ಟೂ ಚೈನ್ ಎಕ್ಸಾಕ್ಟಾಗಿ ನಾವು ಫಿಕ್ಸ್ ಮಾಡ್ಕೊಳೋದ್ರಿಂದ ಸೀರೆ ಪಲ್ಲುಲಿ ರಿಂಕಲ್ಸ್ ಬರೋದಿಲ್ಲ. ಮತ್ತು ಟೂ ಚೈನ್ಸ್ ಹಾಕಿ ಅದನ್ನು ಸಿಂಗಲ್ ಕ್ರೋಶೆಯಿಂದ ಫಿಕ್ಸ್ ಮಾಡ್ತೀನಿ. ಸೊ ಸ್ಟಾರ್ಟಿಂಗ್ ಫೈವ್ ಚೈನ್ ಆದಮೇಲೆ ನಾನು ಮೂರು ಸಲ ಈ ರೀತಿ ಟೂ ಚೈನ್ಸ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಸೊ ಗೊತ್ತಾಗ್ತಿದೆ ಅಂದ್ಕೊತೀನಿ. ಆ್ಯಂಡ್ ಇವಾಗ ಮತ್ತೆ ನಾವು ಚೈನ್ಸ್ ಹಾಕೊಳ್ಳೋಣ. ಸೊ ಇಲ್ಲಿ ಹತ್ತು ಚೈನ್ ಅಂದರೆ ಟೆನ್ ಚೈನ್ಸನ್ನು ಹಾಕ್ಕೊಳ್ಬೇಕು. ಸೊ ಈ ರೀತಿ ಟೆನ್ ಚೈನ್ಸ್ ಹಾಕ್ಕೊಂಡು ಅದನ್ನು ನಾವು ಫಿಕ್ಸ್ ಮಾಡ್ಕೊಬೇಕು. ನಾನು ಡೈರೆಕ್ಟಾಗಿ ಫ್ರಂಟ್ ಸೈಡಿಂದನೇ ಈ ಕಡೆ ನನ್ನ ರೈಟ್ ಸೈಡ್ಗೆ ಫಿಕ್ಸ್ ಮಾಡ್ತೀನಿ. ಅಂದರೆ ಇಲ್ಲಿ ನೋಡ್ಬೋದು, ಫೈವ್ ಚೈನ್ ಹಾಕಿದ್ಮೇಲೆ ನೀವು ಬೇಕಾದರೆ ಬ್ಯಾಕ್ ಸೈಡಿಂದ ಕೂಡ ಫಿಕ್ಸ್ ಮಾಡ್ಬೋದು, ಬಟ್ ಇವತ್ತು ಫ್ರಂಟ್ ಸೈಡಲ್ಲಿ ತೋರಿಸ್ತಾ ಇದ್ದೀನಿ. ಫೈವ್ ಚೈನ್ ಹಾಕಿದ್ಮೇಲೆ ನೀವಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ರಿ ಅಲ್ಲ, ಅಂದರೆ ನಾವು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀವಿ. ಸೊ ಆ ಸಿಂಗಲ್ ಕ್ರೋಶೆ ಒಳಗಡೆ ಈ ರೀತಿ ನೀಡಲ್ನ ಇನ್ಸರ್ಟ್ ಮಾಡಿ ಟೆನ್ ಚೈನ್ ಆದಮೇಲೆ ಒಂದು ಉದ್ದಕ್ಕೆ ಲೂಪ್ ಥರ ತೊಗೊಂಡಿರ್ತೀವಿ ಅಲ್ವ, ಸೊ ಆ ಲೂಪ್ನ ಈ ಗ್ಯಾಪಲ್ಲಿ ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೊಬೇಕು. ಅಂದರೆ ಆ ಲಾಕ್ ಒಳಗೆ ಇನ್ಸರ್ಟ್ ಮಾಡಿ ಒಂದು ಲಾಕ್ ಮಾಡ್ಕೊಬೇಕು. ಈ ರೀತಿ ಒಂದು ಬಿಗ್ ಲೂಪಲ್ಲಿ ಫಾರ್ಮ್ ಆಗುತ್ತೆ. ಸೊ ಇವಾಗ ಇದರ ಒಳಗಡೆ ನಾವು ಹಾಫ್ ಡಬಲ್ ಕ್ರೋಶೆ ಮಾಡೋದು. ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಆ ಗ್ಯಾಪಲ್ಲಿ ಇನ್ಸರ್ಟ್ ಮಾಡಿ ದಾರ ತರ್ತೀವಿ. ಇವಾಗ ಮೂರು ಲೂಪ್ ಇರುತ್ತೆ, ಮೂರು ಲೂಪಿಂದ ಒಟ್ಟಿಗೆ ನೀಡಲ್ನ ಆಚೆ ಪಾಸ್ ಮಾಡಿಕೊಂಡ್ರೆ ಅದು ಹಾಫ್ ಡಬಲ್ ಕ್ರೋಶೆಟ್ ಆಗುತ್ತೆ. ಮತ್ತೆ ನೋಡಿ, ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಆ ಗ್ಯಾಪಲ್ಲಿ ಹೋಗಿ ದಾರ ತರ್ತೀವಿ. ಮೂರು ಲೂಪಿಂದ ಒಟ್ಟಿಗೆ ನೀಡಲ್ನ ಅಟ್ ಎ ಟೈಮ್ ಪಾಸ್ ಮಾಡಿಕೊಂಡ್ರೆ ಹಾಫ್ ಡಬಲ್ ಕ್ರೋಶೆಟ್ ಆಗುತ್ತೆ. ಈ ರೀತಿ ಆ ಟೆನ್ ಚೈನ್ ನಾವೇನು ಹಾಕ್ಕೊಂಡಿದ್ದೀವಿ, ಸೊ ಆ ಟೆನ್ ಚೈನ್ ಫುಲ್ಲು ಕವರ್ ಆಗೋವರೆಗೂ ಇದೇ ಥರ ಹಾಫ್ ಡಬಲ್ ಕ್ರೋಶೇಸ್ನ ವರ್ಕ್ ಮಾಡ್ಕೊಬೇಕು. ಬೇಕಿದ್ದರೆ ನೀವಿಲ್ಲಿ ಸಿಂಗಲ್ ಕ್ರೋಶೆ ಟ್ರೈ ಮಾಡ್ಬೋದು, but instead of single crochet half double crochet ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ ಕ್ರೋಶೆ ಹಾಕಿದಾಗ ಸ್ವಲ್ಪ ಅದು ಥಿನ್ನಾಗಿ ಬರುತ್ತೆ, ಅಂದರೆ ನಾವು ಅಲ್ಲೇನು ಆರ್ಚ್ ಥರ ಇವಾಗ ವರ್ಕ್ ಮಾಡ್ತಾಯಿದ್ದೀವಲ್ಲ, ಸ್ವಲ್ಪ ಸಣ್ಣ ಕಾಣುತ್ತೆ. ವೆರಾಸ್ ನೀವು ಹಾಫ್ ಡಬಲ್ ಕ್ರೋಶೆ ಮಾಡಿದ್ರೆ ಸ್ವಲ್ಪ ತಿಕ್ಕಾಗಿರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಹಾಫ್ ಡಬಲ್ ಕ್ರೋಶೇಸ್ನ ನಾನು ಥರ್ಟೀನ್ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇನ್ ಕೇಸ್ ನೀವು ವರ್ಕ್ ಮಾಡೋದಾದರೆ ಆದಷ್ಟು ಆಡ್ ನಂಬರ್ಸಲ್ಲಿ ವರ್ಕ್ ಮಾಡೋದಕ್ಕೆ ಟ್ರೈ ಮಾಡಿ, ಅಂದರೆ ಲೆವೆನ್, ಥರ್ಟೀನ್, ಫಿಫ್ಟೀನ್ ಈ ರೀತಿ ವರ್ಕ್ ಮಾಡಿ. ಯಾಕೆ ಅಂತ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಹೇಳ್ತೀನಿ. ಸೊ ನಾನಿಲ್ಲಿ ಥರ್ಟೀನ್ ವರ್ಕ್ ಮಾಡ್ತಾಯಿದ್ದೀನಿ. So try to avoid even numbers, ಅಂದರೆ ಟೆನ್, ಟ್ವೆಲ್ವ್, ಫೋರ್ಟೀನ್ ಇದು ಈ ಥರ ನಂಬರ್ಸ್ನ ಅವಾಯ್ಡ್ ಮಾಡಿಕೊಂಡು ಥರ್ಟೀನ್, ಫಿಫ್ಟೀನ್ ಆರ್ ಲೆವೆನ್ ಈ ರೀತಿ ವರ್ಕ್ ಮಾಡಿ. ಸೊ ಈ ಟೆನ್ ಚೈನ್ ಗ್ಯಾಪಲ್ಲಿ ಆರಾಮಾಗಿ ನೀವು ಥರ್ಟೀನ್ ಹಾಫ್ ಡಬಲ್ ಕ್ರೋಶಿನೇ ವರ್ಕ್ ಮಾಡ್ಕೊಬೋದು. ಸೊ ನೀವು ಕೂಡ ಥರ್ಟೀನ್ ವರ್ಕ್ ಮಾಡಿಕೊಂಡ್ರೆ ಇದೇ ಥರ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಈ ರೀತಿ ಬರುತ್ತೆ. ಇದಾದಮೇಲೆ ಆ ಹಾಫ್ ಡಬಲ್ ಕ್ರೋಶಿನ ಈ ರೀತಿ ಪಲ್ಲು ಮೇಲೆ ಕರೆಕ್ಟಾಗಿ ಪ್ಲೇಸ್ ಮಾಡ್ಕೊಳ್ಳಿ. ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಮೇ ಬಿ ಟೂ ಚೈನಷ್ಟು ಗ್ಯಾಪಲ್ಲೇ ಬರುತ್ತೆ. ನೀವು in case single crochet work ಮಾಡಿದ್ರೆ ಒನ್ ಚೈನ್ ಗ್ಯಾಪ್ ಬರುತ್ತೆ. ಇಲ್ಲಿ ಹಾಫ್ ಡಬಲ್ ಕ್ರೋಶೆ ಮಾಡಿರೋದ್ರಿಂದ ಟೂ ಚೈನಷ್ಟು ಗ್ಯಾಪ್ ಬರುತ್ತೆ. ನೀವು ಅಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಇದಾದಮೇಲೆ ಮತ್ತೆ ಟೂ ಚೈನ್ಸ್ ಹಾಕ್ಕೊಳ್ಬೇಕು, two chain and one single crochet. ಮತ್ತು ಇನ್ನೂ ಒಂದು ಸಲ ಟೂ ಚೈನ್ಸ್ ಹಾಕ್ಕೊಳ್ಬೇಕು, ಅದನ್ನು ಸಿಂಗಲ್ ಕ್ರೋಶೆಯಿಂದ ಫಿಕ್ಸ್ ಮಾಡ್ಕೊಳ್ಳೋಣ. ನಾವು ಸ್ಟಾರ್ಟಿಂಗ್ ಮಾಡ್ಕೊಂಡ್ವಿ ಅಲ್ವಾ, ಮೂರು ಸಲ ಟೂ ಚೈನ್ಸ್ ಹಾಕ್ಕೊಂಡ್ವಿ, ಅದೇ ಥರ ಇಲ್ಲೂ ಕೂಡ ಮೂರು ಸಲ ಟೂ ಚೈನ್ಸ್ ಹಾಕ್ಕೊಳ್ಬೇಕು ಮತ್ತು ಸಿಂಗಲ್ ಕ್ರೋಶೆಯಿಂದ ಅದನ್ನು ಫಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದಾದಮೇಲೆ ಮತ್ತೆ ನಾವು ಹತ್ತು ಚೈನ್ ಹಾಕ್ಕೊಬೇಕು. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಮಾಡ್ಕೊಂಡ್ವಿ, ಅದೇ ಥರ ಮತ್ತೆ ಇನ್ನೂ ಒಂದು ಸಲ ರಿಪೀಟ್ ಆಗುತ್ತೆ. ಇಲ್ಲೂ ಕೂಡ ಟೆನ್ ಚೈನ್ಸನ್ನು ಹಾಕ್ಕೊಳ್ಬೇಕು. ಸೊ ಡಿಸೈನ್ ಈಸಿ ಇದೆ, ಸ್ವಲ್ಪ ಟ್ರಿಕ್ಕಿ ಅನ್ನಿಸ್ಬೋದು, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೀವು ಕೊನೆಯವರೆಗೂ ವಾಚ್ ಮಾಡಿದ್ರೆ ಕ್ಲೀನಾಗಿ ಅರ್ಥ ಆಗುತ್ತೆ. ಈಗ ಇದನ್ನು ಈ ಟೆನ್ ಚೈನನ್ನು ಎಲ್ಲಿ ಫಿಕ್ಸ್ ಮಾಡಬೇಕಂದ್ರೆ, ನಾನು ಹಾಫ್ ಡಬಲ್ ಕ್ರೋಶೆ ಮಾಡಿ ಸಿಂಗಲ್ ಕ್ರೋಶೆ ಮಾಡಿಕೊಂಡೆ ಅಲ್ವಾ. ಸೊ ನೋಡಿ, ಆ ಸಿಂಗಲ್ ಕ್ರೋಶೆಗೆ ಬೇಕಾದ್ರೆ ನೀವು ಬ್ಯಾಕ್ ಸೈಡ್ ಟರ್ನ್ ಮಾಡಿ ಕೂಡ ಫಿಕ್ಸ್ ಮಾಡ್ಕೊಬೋದು. ನಾನು ಫ್ರಂಟಿಂದನೇ ತೋರಿಸ್ತಾ ಇದ್ದೀನಿ. ಈಗ ದಾರನ ಸ್ವಲ್ಪ ಮೇಲೆ ಮಾಡಿಕೊಂಡು ಅಲ್ಲಿ ಹಾಫ್ ಡಬಲ್ ಕ್ರೋಶೆ ಮಾಡಿ ಸಿಂಗಲ್ ಕ್ರೋಶೆ ಮಾಡ್ಕೊಂಡ್ವಿ ಅಲ್ವಾ. ಸೊ ಆ ಸಿಂಗಲ್ ಕ್ರೋಶೆ ಒಳಗಡೆ ನೀಡಲ್ನ ಇನ್ಸರ್ಟ್ ಮಾಡಿ ಈ ಲೂಪ್ನ ಪಾಸ್ ಮಾಡಿಕೊಂಡು ಒಂದು ಲಾಕ್ ಮಾಡ್ಕೊಬೇಕು. ಈಗ ಮತ್ತೆ ಇನ್ನೂ ಒಂದು ಬಿಗ್ ಲೂಪಲ್ಲಿ ಫಾರ್ಮ್ ಆಗಿದೆ. ಸೊ ಇದರ ಒಳಗಡೆನೂ ಮತ್ತೆ ನಾವು ಹಾಫ್ ಡಬಲ್ ಕ್ರೋಶೇಸ್ನೇ ಮಾಡ್ಕೊಬೇಕು, ಬಟ್ ಇಲ್ಲಿ ಫುಲ್ ಲೂಪನ್ನು ಕವರ್ ಮಾಡಬಾರ್ದು. ನಾನು ಸೆವೆನ್ ಹಾಫ್ ಡಬಲ್ ಕ್ರೋಶೇಸ್ನ ವರ್ಕ್ ಮಾಡ್ತಾಯಿದ್ದೀನಿ.
ಸೊ ಎಷ್ಟು ಅಂತ ಹೇಳಿದ್ರೆ ಸೆವೆನ್ ಹಾಫ್ ಡಬಲ್ ಕ್ರೋಶೀಸ್ನ ವರ್ಕ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನೀವೇನಾದರೂ ಥರ್ಟೀನ್ ಹಾಫ್ ಡಬಲ್ ಕ್ರೋಶೀಸ್ನ ಮಾಡ್ಕೊಂಡಿದ್ರೆ ಫಸ್ಟ್ ಲೂಪಲ್ಲಿ ಇಲ್ಲಿ ಸೆವೆನ್ ಹಾಫ್ ಡಬಲ್ ಕ್ರೋಶೀಸ್ನೇ ಮಾಡ್ಕೊಬೇಕಾಗತ್ತೆ. ಸೊ ನೆಕ್ಸ್ಟ್ ನಾನು ಅಲ್ಲಿ ಫಿಕ್ಸ್ ಮಾಡಬೇಕಾದ್ರೆ ಯಾಕೆ ಆಡ್ ನಂಬರ್ಸ್ನೇ ಹಾಕ್ಕೊಳ್ಳಿ ಅಂತ ಹೇಳಿದೆ ಅನ್ನೋದನ್ನು ಹೇಳ್ತೀನಿ. ಸೊ ಈಗ ಇಲ್ಲಿ ಇದು ಕಂಪ್ಲೀಟ್ ಆಗಿದೆ ಸೆವೆನ್ ಹಾಫ್ ಡಬಲ್ ಕ್ರೋಶೀಸ್. ಇದಾದಮೇಲೆ ಒನ್ ಚೈನ್ ಹಾಕ್ತೀನಿ. ಸೊ ಒನ್ ಚೈನ್ ಹಾಕ್ಕೊಂಡು ಒಂದು ಬೀಡನ್ನ ಇಲ್ಲಿ ಆ್ಯಡ್ ಮಾಡ್ಕೊತೀನಿ. ಸೊ ಬೀಡನ್ನ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡ್ಕೊತೀನಿ. ಸೊ ಬೀಡ್ ಲಾಕ್ ಆದಮೇಲೆ ಈಗ ಇಲ್ಲಿ ಫಸ್ಟ್ ನಾವೇನಲ್ಲಿ ಲೂಪ್ ಮಾಡಿದ್ವಿ ಅಲ್ಲಿ ಹಾಫ್ ಡಬಲ್ ಕ್ರೋಶೀಸ್ ಮೇಲೆ ಫಿಕ್ಸ್ ಮಾಡಬೇಕು. Exactly middle half double crochet ಮೇಲೆ ಫಿಕ್ಸ್ ಮಾಡಬೇಕು. ಎರಡೂ ಕಡೆ six six half double crochet divide ಆಗುತ್ತೆ. ಸೊ ಮಧ್ಯದಲ್ಲಿ ಒಂದು ರಿಮೈನಿಂಗ್ ಬರುತ್ತೆ. So that is the reason ನಾನಿಲ್ಲಿ ಥರ್ಟೀನ್ ಹಾಫ್ ಡಬಲ್ ಕ್ರೋಶೀಸ್ನ ಮಾಡ್ಕೊಂಡಿದ್ದು. ಸೊ ಇವಾಗ ನಾನು ಎರಡು ಕಡೆ ಸಿಕ್ಸ್ ಸಿಕ್ಸ್ ಹಾಫ್ ಡಬಲ್ ಕ್ರೋಶಿನ ಸ್ಕಿಪ್ ಮಾಡಿ ಸೆವೆಂತ್ ಈ ಕಡೆಯಿಂದ ಕೌಂಟ್ ಮಾಡಿ ಒಂದು ಸೆವೆಂತ್ ಹಾಫ್ ಡಬಲ್ ಕ್ರೋಶಿ ಮೇಲೆ ನೀಡಲ್ನ ಇನ್ಸರ್ಟ್ ಮಾಡಿಕೊಂಡು ಈ ಲೂಪನ್ನು ಅದರ ಒಳಗಡೆ ಪಾಸ್ ಮಾಡಿ ಒಂದು ಲಾಕ್ ಮಾಡ್ತೀನಿ. ಸೊ ಈ ರೀತಿ ಲಾಕ್ ಆದಮೇಲೆ ಮತ್ತು ನಾವಿಲ್ಲಿ ಡಬಲ್ ಕ್ರೋಶೆ ಮಾಡಬೇಕು. ಎಲ್ಲಿ ಅಂದರೆ ಬಿಫೋರ್ ಬೀಡ್ ಒಂದು ಸ್ಮಾಲ್ ಗ್ಯಾಪ್ ಇರುತ್ತೆ. ಸೊ ಆ ಗ್ಯಾಪಲ್ಲಿ ಫಸ್ಟ್ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಬೇಕು. ಸೊ ಫಸ್ಟ್ ಡಬಲ್ ಕ್ರೋಶೆ ಆದಮೇಲೆ ಇಲ್ಲಿ ನಾನು ಪೀಕೋ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಪೀಕೋ ಸ್ಟಿಚ್ ಮಾಡೋದಕ್ಕೆ ತ್ರೀ ಚೈನ್ಸ್ ಹಾಕಿ ಸೇಮ್ ಅದೇ ಡಬಲ್ ಕ್ರೋಶೆಗೆ ಇದನ್ನು ಸಿಂಗಲ್ ಕ್ರೋಶೆಯಿಂದ ಫಿಕ್ಸ್ ಮಾಡ್ಕೊಬೇಕು. ಇದು ಬಂದು ಫಸ್ಟ್ ಡಬಲ್ ಕ್ರೋಶೆ, ಅದು ಬಿಫೋರ್ ಬೀಡೇ ಬರುತ್ತೆ. ಇವಾಗ ನೆಕ್ಸ್ಟ್ ಸೆಕೆಂಡ್ ಡಬಲ್ ಕ್ರೋಶೆನ ಬೀಡ್ ಹಿಂದ್ಗಡೆ ಗ್ಯಾಪ್ ಥ್ರೆಡ್ ಇರುತ್ತೆ ಅಲ್ವಾ, ಅಂದರೆ ಬೀಡ್ ಲಾಕ್ ಮಾಡಿದ್ಮೇಲೆ ಬೀಡ್ ಹಿಂದೆ ಥ್ರೆಡ್ ಸಿಗುತ್ತೆ. ಆ ಗ್ಯಾಪಲ್ಲಿ, ಆ ಥ್ರೆಡ್ ಗ್ಯಾಪಲ್ಲಿ ಈಗ ಸೆಕೆಂಡ್ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕು. ಸೊ ಎಲ್ಲ ಡಬಲ್ ಕ್ರೋಶಿಗೂ ನಾನು ಪೀಕೋ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಪೀಕೋ ಸ್ಟಿಚ್ ಮಾಡೋದಕ್ಕೆ ತ್ರೀ ಚೈನ್ಸ್ ಹಾಕ್ಕೊಂಡು ಸೇಮ್ ಅದೇ ಡಬಲ್ ಕ್ರೋಶಿಗೆ ಅದನ್ನು ಸಿಂಗಲ್ ಕ್ರೋಶಿಯಿಂದ ಫಿಕ್ಸ್ ಮಾಡ್ಕೊಬೇಕು. ಮತ್ತು ಇವಾಗ ನೆಕ್ಸ್ಟ್ ಡಬಲ್ ಕ್ರೋಶಿನ ಆ ಬೀಡ್ ಬ್ಯಾಕ್ ಸೈಡ್ ಇರೋ ಥ್ರೆಡ್ ಗ್ಯಾಪಲ್ಲಿನೇ ಮಾಡ್ತಾಯಿದ್ದೀನಿ. ಸೊ ಈ ಗ್ಯಾಪಲ್ಲಿ ನೀವು ಒಂದು five to six half double sorry five to six double ಕ್ರೋಶೀಸ್ನ ಮಾಡ್ಕೊಬೋದು. ಒಂದು ಫೈವ್ ಡಬಲ್ ಕ್ರೋಶೀಸ್ ಹಾಕ್ಕೊಂಡ್ರು ಸಾಕು. ಸೊ ಈ ಬೀಡ್ ಬ್ಯಾಕ್ ಸೈಡ್ ಇರೋ ಥ್ರೆಡ್ ಗ್ಯಾಪಲ್ಲಿ ನಾನು ಫೈವ್ ಡಬಲ್ ಕ್ರೋಶೀಸ್ನ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಡಬಲ್ ಕ್ರೋಶೀಸ್ಗೂ ಪಿಕೋ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಪಿಕೋ ಸ್ಟಿಚ್ ಬಂದು ಆಪ್ಷನಲ್, ನೀವು ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಪಿಕೋಸ್ನ ಸ್ಕಿಪ್ ಮಾಡ್ಬೋದು. ಬಟ್ ಪಿಕೋಸ್ ಹಾಕಿದ್ರೆ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಪಿಕೋ ಸ್ಟಿಚ್ನ ಆ್ಯಡ್ ಮಾಡಿದ್ದೀನಿ. ಪಿಕೋಸ್ ಬದಲು ನೀವು small two M M beads ಕೂಡ ಆ್ಯಡ್ ಮಾಡ್ಬೋದು. ಸೊ ಬೀಡ್ಸ್ ಸ್ವಲ್ಪ ಜಾಸ್ತಿ ಲೈಕ್ ಮಾಡೋರು ಈ ರೀತಿ ಪಿಕೋಸ್ನ ಸ್ಕಿಪ್ ಮಾಡಿ ನೀವು ಬೀಡ್ಸ್ ಕೂಡ ಆ್ಯಡ್ ಮಾಡ್ಕೊಬೋದು.
ಸೊ ಮತ್ತೆ ಇವಾಗ ಆ ಬೀಡ್ ಬ್ಯಾಕ್ ಸೈಡ್ ಇರೋ ಥ್ರೆಡ್ ಗ್ಯಾಪಲ್ಲಿ ಐದನೇ ಡಬಲ್ ಕ್ರೋಶೇನ ಮಾಡ್ತಾಯಿದ್ದೀನಿ. ಅಂದರೆ ಬೀಡ್ ಬ್ಯಾಕ್ ಸೈಡ್ ಐದು ಬರುತ್ತೆ, ಬಿಫೋರ್ ಬೀಡ್ ಒಂದು ಆಲ್ರೆಡಿ ವರ್ಕ್ ಮಾಡಿದ್ದೀನಿ ನಾನು. ಸೊ ಈ ರೀತಿ ಬಿಫೋರ್ ಬೀಡ್ ಒಂದಾಗಿದೆ, ಬೀಡ್ ಹಿಂದ್ಗಡೆ ಐದಾಗಿದೆ. ಈಗ ಆರು ಆಯ್ತಲ್ವ ಟೋಟಲಾಗಿ. ಮತ್ತು ಏಳನೇ ಡಬಲ್ ಕ್ರೋಶೇನ ಬೀಡ್ ಆದಮೇಲೆ ಒಂದು ಗ್ಯಾಪ್ ಇರುತ್ತೆ ಅಲ್ವಾ, ಸೊ ಆ ಬೀಡ್ ಆದಮೇಲೆ ಇರುವಂಥ ಗ್ಯಾಪಲ್ಲಿ ಈ ಸೆವೆಂತ್ ಡಬಲ್ ಕ್ರೋಶೇನ ವರ್ಕ್ ಮಾಡ್ತಾಯಿದ್ದೀನಿ. ಟೋಟಲಾಗಿ ಸೆವೆನ್ ಡಬಲ್ ಕ್ರೋಶೇಸ್ ಬರುತ್ತೆ. ಬಿಫೋರ್ ಬೀಡ್ ಒಂದು, ಆಫ್ಟರ್ ಬೀಡ್ ಒಂದು ಬರುತ್ತೆ. ಸೊ ಬೀಡ್ ಹಿಂದೆ ಇರೋ ಗ್ಯಾಪಲ್ಲಿ ಐದು ಡಬಲ್ ಕ್ರೋಶೇಸ್ ಬರುತ್ತೆ. ಈಗ ಪಿಕೋ ಸ್ಟಿಚ್ ಆದಮೇಲೆ ಮತ್ತೆ ಅದೇ ಗ್ಯಾಪಲ್ಲಿ, ಈ ಬೀಡ್ ಆದಮೇಲೆ ಏನು ಗ್ಯಾಪ್ ಇರುತ್ತೆ ಅದೇ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆಯಿಂದ ಫಿಕ್ಸ್ ಮಾಡ್ತೀನಿ. ಇದಾದಮೇಲೆ ರಿಮೈನಿಂಗ್ ಚೈನ್ ಗ್ಯಾಪ್ ಏನಿದೆ ಸೊ ಅಲ್ಲಿ ಮತ್ತೆ ನಾವು ಹಾಫ್ ಡಬಲ್ ಕ್ರೋಶೇಸ್ನ ವರ್ಕ್ ಮಾಡಬೇಕು. ನಾನು ಸ್ಟಾರ್ಟಿಂಗಲ್ಲಿ ಸೆವೆನ್ ಹಾಫ್ ಡಬಲ್ ಕ್ರೋಶೇಸ್ ಮಾಡಿದ್ದೆ. ಸೊ ರಿಮೈನಿಂಗ್ ಸಿಕ್ಸ್ ಇರುತ್ತೆ. ಆ ಸಿಕ್ಸ್ ಹಾಫ್ ಡಬಲ್ ಕ್ರೋಶೇಸ್ನ ಈ ಚೈನ್ ಗ್ಯಾಪಲ್ಲಿ, ಅಂದರೆ ಈ ಚೈನ್ಗೆ ನಾನು ವರ್ಕ್ ಮಾಡ್ಕೊತೀನಿ. ಸೊ that ಅಲ್ಲಿ ಇದು ಕಂಪ್ಲೀಟ್ ಆಗುತ್ತೆ. ಸೊ ಈ ರೀತಿ ಸಿಕ್ಸ್ ಹಾಫ್ ಡಬಲ್ ಕ್ರೋಶೇಸ್ನ ವರ್ಕ್ ಮಾಡಿಕೊಂಡ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇವಾಗ ಲಾಸ್ಟ್ ವರ್ಕ್ ಮಾಡ್ತಾಯಿದ್ದೀನಿ ಆ್ಯಂಡ್ ಈ ಥರ ಆರ್ಚ್ ಬರುತ್ತೆ. ಆ್ಯಂಡ್ ನಾನಿಲ್ಲಿ ಬೀಡನ್ನ ಚೇಂಜ್ ಮಾಡಿಕೊಂಡೆ, because ನಾನು ಆವಾಗಲೇ ಯೂಸ್ ಮಾಡಿದ್ದಂಥ ಬೀಡು ತುಂಬ ಚಿಕ್ಕದಾಗಿತ್ತು. ಸೊ ಆ ಬೀಡ್ ಹಾಕಿ ನಾನು ವರ್ಕ್ ಮಾಡಿದಾಗ ಆರ್ಚು ಶ್ರಿಂಕ್ ಆಗ್ತಾಯಿತ್ತು, ಅಂದರೆ ಈ ರೀತಿ ಸ್ವಲ್ಪ ಫೋಲ್ಡ್ ಬರ್ತಾಯಿತ್ತು, ಈವನ್ ಪಲ್ಲುವಲ್ಲೂ ಕೂಡ ಶ್ರಿಂಕ್ ಆಗ್ತಾಯಿತ್ತು. That is the reason ಸ್ವಲ್ಪ ಬಿಗರ್ ಸೈಜ್ ಬೀಡನ್ನ ಚೂಸ್ ಮಾಡಿಕೊಂಡು ವರ್ಕ್ ಮಾಡಿದೆ. ಸೊ ಇವಾಗ ಪರ್ಫೆಕ್ಟಾಗಿ ಬಂದಿದೆ, ಯಾವುದೇ ರೀತಿಯಾದಂಥ ರಿಂಕಲ್ ಇಲ್ಲ, ಎಕ್ಸಾಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಸೊ ನೀವು ಕೂಡ ಈ ಡಿಸೈನ ವರ್ಕ್ ಮಾಡಬೇಕಾದ್ರೆ ಬಿಗರ್ ಸೈಜ್ ಬೀಡನ್ನ ಯೂಸ್ ಮಾಡ್ಕೊಳ್ಳಿ. ಆದಷ್ಟು ಫೈವ್ ಟು ಸಿಕ್ಸ್ ಎಮ್ ಎಮ್ವರೆಗೂ ನೀವು ತೊಗೊಳ್ಬೋದು, ಪರ್ಫೆಕ್ಟಾಗಿ ಬರುತ್ತೆ. ಯಾಕೆ ಅಂದರೆ ಈ ಎರಡು ಹಾಫ್ ಡಬಲ್ ಕ್ರೋಶೆ ಮಧ್ಯದಲ್ಲಿ ಗ್ಯಾಪ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನೀವು ಬಿಗರ್ ಸೈಜ್ ಬೀಡನ್ನ ತೊಗೊಳ್ಳಿ. ಈಗ ಹಾಫ್ ಡಬಲ್ ಕ್ರೋಶೆ ಎಲ್ಲ ಕಂಪ್ಲೀಟ್ ಆದಮೇಲೆ ಬೇಕಿದ್ರೆ ಒನ್ ಚೈನ್ ಹಾಕ್ಬಿಟ್ಟು ಅದನ್ನು ಡೈರೆಕ್ಟಾಗಿ ಪಲ್ಲು ಮೇಲೆ ಎಲ್ಲ ಬರುತ್ತೆ ನೋಡಿ ಫಿಕ್ಸ್ ಮಾಡ್ಬೋದು, ಅಥವಾ ಒನ್ ಚೈನ್ ಹಾಕ್ದಿರ ಕೂಡ ನೀವು ಫಿಕ್ಸ್ ಮಾಡ್ಕೊಬೋದು. ಇದಾದಮೇಲೆ ಮತ್ತೆ ನಾನು ಕುಚ್ಚು ಟೈ ಮಾಡೋದಕ್ಕೆ ಫೈವ್ ಚೈನ್ಸ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಫೈವ್ ಆರ್ ಫೋರ್ ಚೈನ್ಸ್ನ ನೀವು ವರ್ಕ್ ಮಾಡಿಕೊಂಡು ಈ ಗ್ಯಾಪಲ್ಲಿ ಕುಚ್ಚು ಟೈ ಮಾಡ್ಬೋದು. ಕುಚ್ಚು ಬೇಡ ಅಂದರೆ ಹಾಗೆ ಕಂಟಿನ್ಯೂ ಮಾಡ್ಬೋದು. ಸೊ ಕುಚ್ಚು ಬೇಡ ಅಂತಂದರೆ ನೀವು ಈ ಫೈವ್ ಚೈನ್ನ ಸ್ಕಿಪ್ ಮಾಡಿ ಮತ್ತೆ ಟೂ ಚೈನ್ ಹಾಕಿ ಸಿಂಗಲ್ ಕ್ರೋಶೆ ಮಾಡಬೇಕು. ಅಂದರೆ ಮೂರು ಸಲ ಈ ರೀತಿ ಟೂ ಚೈನ್ಸ್ ಹಾಕಿ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಡೈರೆಕ್ಟಾಗಿ ನೆಕ್ಸ್ಟ್ ಆರ್ಚನ್ನು ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು.
ಮೂರು ಸಲ ಟೂ ಚೈನ್ಸ್ ಹಾಕೊಬೇಕಾಗತ್ತೆ. ಮತ್ತು ಅದನ್ನು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಸಿಂಗಲ್ ಕ್ರೋಶಿನ ಫಿಕ್ಸ್ ಮಾಡಬೇಕು. ಇದಾದಮೇಲೆ ಟೆನ್ ಚೈನ್ಸನ್ನು ಹಾಕ್ಕೊಂಡು ಈ ಫಸ್ಟ್ ಸಿಂಗಲ್ ಕ್ರೋಶಿ ಏನಿರುತ್ತೆ ಅಲ್ಲಿಗೆ ಫಿಕ್ಸ್ ಮಾಡ್ಕೊಬೇಕು. ಇದೇ ಥರ ಬರುತ್ತೆ. ನಾನು ಫಸ್ಟ್ ಆರ್ಚ್ ಹೇಗೆ ಮಾಡಿದೆ ಅದೇ ರೀತಿ ಬರುತ್ತೆ. ವಿಡಿಯೋ ಆಲ್ರೆಡಿ ತುಂಬ ಲೆಂತಿ ಆಗಿದೆ, ಹಾಗಾಗಿ ಸೆಕೆಂಡ್ ಆರ್ಚ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇಲ್ಲ. ಸೊ ಫಸ್ಟ್ ಆರ್ಚನ್ನು ನೀವು ರೆಫರ್ ಮಾಡಿಕೊಂಡು ಅದೇ ರೀತಿ ಡಿಸೈನ ಕಂಟಿನ್ಯೂ ಮಾಡ್ಕೊಳ್ಳಿ. ಇಲ್ಲಿ ನಾನು ಕುಚ್ಚು ಟೈ ಮಾಡಿ ಫೈನಲಾಗಿ ಹೇಗೆ ಕಾಣುತ್ತೆ ಅನ್ನೋದನ್ನು ತೋರಿಸ್ತೀನಿ. ಸೊ ಕಂಪ್ಲೀಟ್ ಎಲ್ಲ ಆದಮೇಲೆ ಡಿಸೈನು ಈ ರೀತಿ ಕಾಣಿಸ್ತಾ ಇದೆ. Very elegant and pretty looking design, ಸಖತ್ ಡಿಫ್ರೆಂಟ್ ಆಗು ಇದೆ. ಹಾಗೆ ನಾನಿಲ್ಲಿ ಟ್ಯಾಸಲನ್ನು ಎಲ್ಲ ಒಂದೇ ಕಲರಲ್ಲಿ ಟೈ ಮಾಡಿದ್ದೀನಿ. One forty strands of silk thread ತೊಗೊಂಡಿರೋದು. ಒನ್ಸ್ ಅದು ಡಬಲ್ ಆದಾಗ ಟೂ ಏಯ್ಟಿ ಸ್ಟ್ರ್ಯಾಂಡ್ಸ್ ಆಗುತ್ತೆ. ನೀವು ಬೇಕಿದ್ರೆ ಆರ್ಚನ್ನು ಎರಡು ಮೂರು ಕಲರಲ್ಲೂ ಟ್ರೈ ಮಾಡ್ಬೋದು. ನಿಮ್ಮ ಸ್ಯಾರೀಲಿ ಕಲರ್ ಆಪ್ಷನ್ಸ್ ಜಾಸ್ತಿ ಇದ್ದಾಗ ಒಂದು ಮೂರು ಆರ್ಚ್ ಅಥವಾ ಐದು ಆರ್ಚನ್ನು ಒಂದು ಕಲರಲ್ಲಿ ವರ್ಕ್ ಮಾಡಿ ದಾರನ ಟ್ರಿಮ್ ಮಾಡಿ ಮತ್ತು ನೆಕ್ಸ್ಟ್ ಕಲರಿಂದ ಆರ್ಚನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಅದೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಅದರ ಜೊತೆಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ that ನೀವು ನನ್ನ ಯಾವ ವೀಡಿಯೋಸ್ನು ಮಿಸ್ ಮಾಡೋದಿಲ್ಲ. ನೆಕ್ಸ್ಟ್ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ಹೊಸ ಡಿಸೈನ್ಸ್ ಜೊತೆ ಹೊಸ ವೀಡಿಯೋ ಜೊತೆ ಸಿಗ್ತೀನಿ. See you soon. Until then, take care. Bye.